ಇಡೀ ರಾಜ್ಯದಲ್ಲಿ ಐವತ್ತ ಏಳು ಲಕ್ಷ ಮಕ್ಕಳು ಇವತ್ತು ಸರ್ಕಾರಿ ಶಾಲೆಯಲ್ಲಿ ಮತ್ತೆ ಪಿ ಯು ಸಿವರೆಗೂ ನನ್ನ ಇಲಾಖೆಯಲ್ಲಿ ಓದ್ತಾ ಇದ್ದಾರೆ. ಅವರಿಗೆ ಬಿಸಿ ಊಟ ಇರಲಿ, ಯೂನಿಫಾರ್ಮು, ಬುಕ್ಸು ಇದೆಲ್ಲವೂ ಕೂಡ ಉಚಿತವಾಗಿ ಸರ್ಕಾರಿಯಲ್ಲಿ ಮತ್ತೆ ಅನುದಾನಿತ ಶಾಲೆಯಲ್ಲಿ ಕೊಡ್ತಕ್ಕಂಥದ್ದು. ಮತ್ತೆ ಈ ಸತಿನೂ ಕೂಡ ಆ, ಸ್ವಲ್ಪ ಆ, ಅರುಣ್ ಅವರೇ, ಈ ಸತಿ ಎಂಟೂವರೆ ಪರ್ಸೆಂಟ್ ಜಾಸ್ತಿ ಆಯಿತು. ಅಂದ್ರೆ ಹೋದ ಸತಿ ಗ್ರೇಸ್ ಮಾರ್ಕ್ ಕೊಟ್ಟಿದ್ವಿ, ಮುಖ್ಯಮಂತ್ರಿಗಳ ಹತ್ರ ಸ್ವಲ್ಪ ಬೈಸ್ಕೊಂಡಿನೂ ಕೂಡ ಇದ್ವಿ, ಇಲ್ಲ ಅಂತ ಹೇಳಲ್ಲ, ಬೈಸ್ಕೊಂಡ್ವಿ ಹೋದ ಸತಿ ಎಲ್ಲ. ಆದ್ರೆ ಅನಿವಾರ್ಯವಾಗಿ ಈ ಎಕ್ಸಾಮಿನೇಷನ್ ಮಾಡ್ತಕ್ಕಂಥ ಒಂದು ಪದ್ಧತಿ ಏನಿದೆ ಅದನ್ನು ಸ್ವಲ್ಪ ಸ್ಟ್ರಿಕ್ಟ್ ಆಗಿ ಮಾಡಿದ್ವಿ. ಆವಾಗ ಸ್ವಲ್ಪ ಎಕ್ಸಾಮಿನೇಷನ್ ಅಲ್ಲಿ ಪಾಸ್ ಆಗ್ತಕ್ಕಂಥ ಪರ್ಸೆಂಟೇಜ್ ಎಲ್ಲ ಕಮ್ಮಿ ಆಯ್ತು. ಇದನ್ನೆಲ್ಲ ನೋಡಿ ನಾನು ಅರುಣ್ ಅವರೇ ತಮಗೆಲ್ಲ ಮಾಹಿತಿನೂ ಕಳಿಸ್ಕೊಡಕ್ಕೆ ಹೇಳಿದ್ದೀನಿ ನಾನು. ಈ ತ್ರೀ ಎಕ್ಸಾಮ್ ರೂಲ್ಸ್ ಮಾಡಿದ್ಮೇಲೆ ಸೆಕೆಂಡ್ ಇಯರ್ ಪಿ ಯು ಸಿಯಲ್ಲಿ ಇವಾಗ ಈ ಸತಿಗೆ ಯಾರ್ಯಾರು ಪಾಸ್ ಆಗಿದ್ದಾರೆ ಅವ್ರು ಮತ್ತೆ ಎಕ್ಸಾಮ್ ತಗೋಬಹುದು. ಯಾರ್ಯಾರು ಪಾಸ್ ಆಗಿಲ್ಲ ಅವ್ರಿಗೆ ಈಗ ಎಕ್ಸಾಮ್ ನಡೀತದೆ, ಎರಡನೇ ಎಕ್ಸಾಮ್ ಮುಗೀತು ಮತ್ತೆ ಮೂರನೇ ಎಕ್ಸಾಮ್ ಕೂಡ ಇದೆ. ಯಾವತ್ತು ನಾನು ಡೇಟ್ ಅನೌನ್ಸ್ ಅನ್ನೋ ಇದು ರಿಸಲ್ಟ್ ಅನೌನ್ಸ್ ಮಾಡಿದೆ ಅವತ್ತೇ ಸೆಕೆಂಡ್ ಅಂಡ್ ಥರ್ಡ್ ಎಕ್ಸಾಮ್ ಕೂಡ ಅಡ್ಮಿಷನ್ದು ಅನೌನ್ಸ್ ಮಾಡಿದೆ ಸೆಕೆಂಡ್ ಇಯರ್ ಪಿ ಯು ಸಿದು. You won't believe it, improve ಮಾಡ್ಕೊಳ್ಳೋದಕ್ಕೆ ಮಾರ್ಕ್ಸ್ನ ಹೋದ್ ಸತಿ ಮೂವತ್ತ ನಾಲ್ಕು ಸಾವಿರ ಮಕ್ಕಳು ತಗೊಂಡಿದ್ರು, ಪಾಸ್ ಆಗಿದ್ದಾರೆ, ಬಟ್ ಇಂಪ್ರೂವ್ ಮಾಡ್ಕೋಬೇಕಂತ ಅಂದ್ರೆ ಅಷ್ಟೊಂದು ಮಾಹಿತಿ ಇರಲಿಲ್ಲ. ಆದ್ರೆ ಈ ಸತಿ ರೆಕಾರ್ಡ್ ಬ್ರೇಕ್ ಎಂಬತ್ತು ಎಪ್ಪತ್ತ ಒಂಬತ್ತು ಸಾವಿರದ ಐನೂರು ಜನರ ಮಕ್ಕಳು ಪಾಸ್ ಆಗಿದ್ದಾರೆ, ಆದ್ರೆ ಇನ್ನೂ ಜಾಸ್ತಿ ತಗೋಬೇಕು ಮಾರ್ಕ್ಸ್ ಅಂತ ಹೇಳಿ ಮತ್ತೆ ಎಕ್ಸಾಮ್ ತಗೊಂಡಿದ್ದಾರೆ. ಪಾಸ್ ಆಗದೇ ಇರೋ ಮಕ್ಕಳು ಅವ್ರು ಎಲ್ಲಿಂದ ಅಂತ ಇಲ್ಲಿ ಬಂದಿರೋರೆಲ್ಲ ಗ್ರಾಮೀಣ ಭಾಗ, ಎಲ್ಲ ರೈತರ ಮಕ್ಕಳೇ. ಯಾಕೆಂದ್ರೆ ಅವರಿಗೆ ಸರ್ಕಾರಿ ಶಾಲೆಯಲ್ಲಿ ಸರ್ಕಾರಿ ಇಲ್ಲ, ಯಾಕೆಂದ್ರೆ ಪ್ರೈವೇಟಲ್ಲಿ ಓದ್ಸೋದಕ್ಕಾಗೋದಿಲ್ಲ, ಕಾಲೇಜು ಅನಿವಾರ್ಯವಾಗಿ ಆ, ನಾವು ಅದನ್ನ ಸಹಕಾರ ಮಾಡ್ಬೇಕಾಗತ್ತೆ. ಈ ಸತಿ ಎಂಬತ್ತು ತೊಂಬತ್ಮೂರು ಪರ್ಸೆಂಟ್ ಯಾರು ಪಾಸ್ ಆಗದೆ ಇರೋರು ಸೆಕೆಂಡು ಮತ್ತೆ ಥರ್ಡ್ ಎಕ್ಸಾಮ್ ಅಲ್ಲಿ ಯಾರು ಇನ್ನೂ ಪಾಸ್ ಆಗಿಲ್ಲ, ತೊಂಬತ್ಮೂರು ಪರ್ಸೆಂಟ್ ಎಲ್ಲರೂ ಕೂಡ ಎಕ್ಸಾಮ್ ತಗೊಂಡಿದ್ದಾರೆ. ಒಬ್ರಿಗೂ ಕೂಡ ಸರ್ಕಾರದ ವತಿಯಿಂದ ಒಂದು ಪೈಸನು ಎಕ್ಸಾಮಿನೇಷನ್ ಇಲ್ಲ, ಫೀಸ್ ಇಲ್ಲ, ಎಲ್ಲ ಫ್ರೀ ಆಗಿ ಎಕ್ಸಾಮ್ ತಗೊಳ್ತಕ್ಕಂಥದ್ದು. ಯಾಕಂದ್ರೆ ಮಕ್ಕಳು ಇಲ್ಲೆಲ್ಲ ಇದಾರೆ, ನೀವೆಲ್ಲ ಅನುಭವಿಸಿರ್ತೀರಲ್ಲ ನಿಮ್ಮ ಸ್ನೇಹಿತರ ಜೊತೆಗೆ. ಈ ಊರ್ ಕಡೆಗೆ ಏನಾಗ್ತದೆ, ಎಕ್ಸಾಮ್ ಫೇಲ್ ಆಗಿರ್ತೀವಿ, ಫೇಲ್ ಆದ ತಕ್ಷಣ ಫೀಸ್ ಕಟ್ಟಲೇಬೇಕಲ್ಲ. ಎಕ್ಸಾಮಿನೇಷನ್ ಫೀಸ್ ನೂರ ಮೂವತ್ತು ನೂರ ನಲ್ವತ್ತು ರೂಪಾಯಿ ಚಾರ್ಜ್ ಮಾಡ್ತಾರೆ ಒಂದು ಸಬ್ಜೆಕ್ಟಿಗೆ. ಮೂರು ಸಬ್ಜೆಕ್ಟ್ ಮೇಲಾದ್ರೆ ನಾನೂರು ರೂಪಾಯಿ ಮಾಡ್ತಾರೆ, ಮಿನಿಮಮ್ ನಾನೂರು ರೂಪಾಯಿ. ಅದೇನಾಗ್ತದೆ, ತಂದೆಯವ್ರ ಹತ್ರ ಹೋಗಿ ಕೇಳಬೇಕು. ಕೇಳಿದ ತಕ್ಷಣ ತಂದೆಯವ್ರಿಗೂ ಪಾಪ ಅಷ್ಟೊಂದು ಅರಿವಿರಲ್ಲ, ಇಲ್ಲ ಕೊರತೆ ಇರ್ತದೆ. ಏ ಹೋಗೋ ದನ ಕಾಯಕ್ ಹೋಗೋ ನಿಂದಂತ ಮತ್ತೆ ಎಕ್ಸಾಮ್ ಕಟ್ ಪಾಸ್ ಆಗ್ತಾ ಕೂಲಿ ಮಾಡಕ್ ಹೋಗು ಅಂತ ಹೇಳಿ ಡಿಸ್ಕರೇಜ್ ಮಾಡ್ಬಿಡ್ತಾರೆ. ಅನಿವಾರ್ಯವಾಗಿ ಅವ್ರ ಕುಟುಂಬದಲ್ಲಿ ಆ ಸಮಸ್ಯೆ ಇರ್ತದೆ. ಅದಕ್ಕೆ ಈ ಸತಿ ನಾನು ಫೀಸೇ ಇದು ಮಾಡಲಿಲ್ಲ. ನೀವು ನಂಬಲ್ಲ, ನೈಂಟಿ ತ್ರೀ ಪರ್ಸೆಂಟ್ ಎಲ್ಲರೂ ಕೂಡ ಎಕ್ಸಾಮಿನೇಷನ್ ತಗೊಂಡಿದ್ದಾರೆ. ನೈಂಟಿ ತ್ರೀ ಪರ್ಸೆಂಟ್ ತಗೊಂಡಿರೋರು ಏಳು ಏಳು ಪರ್ಸೆಂಟ್ ಇದಾರಲ್ಲ, ನಾ ಎಲ್ಲರಿಗೂ ಹೇಳಿದ್ದೀನಿ ಅವ್ರನ್ನ ಹುಡುಕಿ ಥರ್ಡ್ ಎಕ್ಸಾಮ್ ಆದ್ರೂ ತಗೊಳಕ್ ಹೇಳಿ, ಯಾಕಂದ್ರೆ ಅವಕಾಶ ಇದೆ ಅಂತೇಳಿ ಅದನ್ನು ಕೂಡ ಫ್ರೀ ಮಾಡಿರ್ತಕ್ಕಂಥ. ಎಸ್ ಎಸ್ ಎಲ್ ಸಿಯಲ್ಲಿ you won't believe it, ಸುಮಾರು ಹದಿಮೂರು ಕೋಟಿ ಫೀಸ್ ವೇವ್ ಆಫ್ ಮಾಡಿದ್ವಿ. ಸೆಕೆಂಡ್ ಎಕ್ಸಾಮ್ ಇದು ಏನು ಅವರು ಸೆಕೆಂಡ್ ಎಕ್ಸಾಮ್ ತಗೊಳ್ತಾರೆ ಎಸ್ ಎಸ್ ಎಲ್ ಸಿಯಲ್ಲೂ ಕೂಡ ಎಲ್ಲ. ನಿನ್ನೆ ಬೆಳಗ್ಗೆ ನಾನು ರೆಕಾರ್ಡ್ ನೋಡಿದೆ, ಯಾಕಂದ್ರೆ ಈ- ಆ- ಅಲ್ಲೇನು ಮಾಡ್ಬಿಟ್ಟು ಆನ್ಲೈನ್ ಮಾಡಿಬಿಟ್ವಿ. ರೆಕಾರ್ಡಿಗೆ ಬಂತು ಅಂದ್ರೆ ನಿಮ್ಮ ಮೊಬೈಲಲ್ಲಿ ಬರುತ್ತೆ ಯಾವ ಯಾವ ಪರ್ಸೆಂಟೇಜು, ಯಾವ ಯಾವ ಇದಕ್ಕೆ ಏನಂತ ತಗೊಂಡಿದ್ರೆ. ಅದು ಮುಗೀತಾ ಇದ್ದಂಗೆನೆ ಆವಾಗಲೇ ಅಪ್ಲೈ ಮಾಡ್ಬಿಡ್ಬೋದು ಆನ್ಲೈನಲ್ಲಿ, ಯಾಕಂದ್ರೆ ಫೀಸೇ ಇಲ್ಲ, ಫ್ರೀ. ಅಲ್ಲೇ ಆನ್ಲೈನಲ್ಲಿ ಅಪ್ಲೈ ಮಾಡಿ ಎಕ್ಸಾಮ್ ತಗೊಳ್ತಕ್ಕಂಥ ನಿನ್ನೆಗೆ ಸುಮಾರು ಅರವತ್ನಾಲ್ಕು ಸಾವಿರ ಮಕ್ಕಳು ಮತ್ತೆ ಎಕ್ಸಾಮ್ ತಗೊಳ್ತಕ್ಕಂಥ ವ್ಯವಸ್ಥೆನ ನನಗನ್ಸುತ್ತೆ ಒಂದು ಎರಡು ಲಕ್ಷ ಜನರು ಆಗ್ತಾರೆ ಅಂತ ಹೇಳಿ ನಾನು ಅನ್ಕೊಂಡಿದ್ದೆ. ಅಂದ್ರೆ ನಾವು ಬದಲಾವಣೆಯನ್ನ ಕೊಡ್ಬೇಕು. ನಾನು ಮಕ್ಕಳಿಗೆ ನಾನು ಕೇಳ್ಕೊಳ್ಳೋದಿಷ್ಟೇ, ನಿಮ್ಮ ತಂದೆ ತಾಯಿಯವರು ಆಸೆ ಇರ್ತದೆ, ನಿಮ್ಮ ಶಾಲೆಯಲ್ಲಿ ಗುರುಗಳಿಗೂ ಆಸೆ ಇರ್ತದೆ. ಈ ದೇಶದ ಪ್ರಜೆ ಆಗಬೇಕಂದ್ರೆ ಒಂದು ನೆನ್ಪಿಟ್ಕೊಳ್ಳಿ ನೀವು. ನಾನು ಇತ್ತೀಚಿನ ದಿನಗಳಲ್ಲಿ ಎರಡು ವರ್ಷದ ಎರಡು ವರ್ಷ ಆಗಿದೆ ನಾನು ಒಬ್ಬ ಶಿಕ್ಷಣ ಸಚಿವನಾಗಿ, ನನಗೆ ಅಷ್ಟೊಂದು ಅನುಭವ ಇರಲಿಲ್ಲ. ಆದರೆ ಇವತ್ತು ನಾನು ನಿಮಗೆ ಒಂದು ಮಾತನ್ನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ನಾವೆಲ್ಲ ದೇವಸ್ಥಾನಕ್ಕೆ ಹೋಗ್ತೀವಿ, ಅಲ್ಲಿ ಗಂಟೆ ಹೊಡಿತೀವಿ. ಆದರೆ ಈ ದೇಶ ಉದ್ಧಾರ ಆಗಬೇಕು, ಎಲ್ಲರೂ ಕೂಡ ಅವರು ಸ್ವಂತ ಶಕ್ತಿ ಮೇಲೆ ನಿಂತ್ಕೊಳ್ಬೇಕು ಅಂದ್ರೆ ಶಾಲೆಯಲ್ಲಿ ಗಂಟೆ ಹೊಡೆದಾಗ ಮಾತ್ರ ಅದು ಸಾಧ್ಯ ಆಗ್ತದೆ. ಆ ಕೆಲಸದಲ್ಲಿ ನೀವು ಭಾಗಿಯಾಗಿದ್ದೀರಿ.